Hi everyone, welcome back to my YouTube channel Thanmayi stitch and style. ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ವಿತೌಟ್ ಲೈನಿಂಗ್ ಇರುವಂಥ ಕಾಲರ್ ನೆಕ್ ಬ್ಲೌಸ್ನ ಹೇಗೆ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಂದು ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಯಾವುದೇ ರೀತಿ ಲೈನಿಂಗ್ನ ಹಾಕ್ತಿಲ್ಲ ನಾನು. ಹೀಗೆ ಬ್ಲೌಸ್ ಪೀಸ್ನ ಓಪನ್ ಮಾಡ್ಕೋಬೇಕು. ಹೀಗೆ ಓಪನ್ ಮಾಡಿಕೊಂಡು ನಾನು ಉಲ್ಟಾ ಇಟ್ಕೊಂಡು ಮಾರ್ಕಿಂಗ್ನ ಮಾಡ್ತಿದ್ದೀನಿ. ನೋಡಿ, ಸೀದಾ ಇರೋದನ್ನ ಫೋಲ್ಡ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಮಾರ್ಕ್ ಮಾಡಿದಾಗ ಮಾರ್ಕಿಂಗ್ ಪೀಸ್ದು ಎಲ್ಲ ಡಸ್ಟು ಕಾಣಿಸುತ್ತೆ ಅಂತ ಹೇಳಿ. ಈಗ ಒಂದು ಅಳತೆ ಬ್ಲೌಸ್, ಇದು ನಾರ್ಮಲ್ ಬ್ಲೌಸ್ನೇ ತೊಗೊಂಡಿದ್ದೀನಿ. ಹುಕ್ ಯಾವ ಕಡೆ ಇದೆ ಆ ಸೈಡಿಂದನೇ ನಾವು ಟೇಪ್ನ ಹೀಗೆ ಹಿಡ್ಕೋಬೇಕು. ಈ ಹಾರ್ಮೋಲ್ ಎಲ್ಲಿ ಜಾಯಿಂಟ್ ಇದೆ ಅಲ್ಲಿವರೆಗೂ ನೋಡ್ಕೋಬೇಕಿದು ಒಂಬತ್ತುವರೆ ಇಂಚು ಅಗಲ ಇದೆ. ಆ ಒಂಬತ್ತುವರೆ ಇಂಚುಗೆ ಪ್ಲಸ್ ಎರಡು ಅಂದರೆ ಹನ್ನೊಂದುವರೆ ಇಂಚಿಗೆ ಹೀಗೆ ನಾವು ಬ್ಲೌಸ್ ಪೀಸ್ನ ಫೋಲ್ಡ್ ಮಾಡಿ ಇಟ್ಕೋಬೇಕು. ಹೀಗೆ ಫೋಲ್ಡ್ ಮಾಡಿ ಇಟ್ಕೊಂಡು ನಾವು ಟೇಪಲ್ಲಿ ಮತ್ತೆ ಚೆಕ್ ಮಾಡಬೇಕು. ಮಿಡ್ಡಲಲ್ಲಿ ಮತ್ತು ಮೇಲೆ ಕೆಳಗೆ ಮೂರು ಕಡೆಯೂ ಈಕ್ವಲ್ ಇದೆಯಾ ಅಂತ ಹೇಳಿ ನೀಟಾಗಿ ಚೆಕ್ ಮಾಡ್ಕೋಬೇಕು. ಈ ರೀತಿಯಾಗಿ ಚೆಕ್ ಮಾಡಿಕೊಂಡು ನಾವು ಮತ್ತು ಬ್ಲೌಸ್ನ ತೊಗೊಂಡಿದ್ದೀನಿ. ಬ್ಲೌಸ್ನ ಬ್ಯಾಕ್ ಪಾರ್ಟ್ ಅಂದರೆ ಬ್ಲೌಸ್ನ ಉದ್ದನ ಬ್ಲ್ಯಾಕ್ ಬ್ಯಾಕ್ ಪಾರ್ಟಿಂದನೇ ಮೆಸರ್ಮೆಂಟ್ ತೊಗೋಬೇಕು. ಬ್ಲೌಸ್ ಲೆಂತ್ ಬಂದು ನಮಗೆ ಹದಿಮೂರುವರೆ ಇಂಚಿದೆ. ಆ ಹದಿಮೂರುವರೆ ಇಂಚಿಗೆ ಪ್ಲಸ್ ಎರಡು ಇಂಚನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದರೆ ಇದಕ್ಕೆ ಸಿಂಗಲ್ ಬ್ಲೌಸು, ಯಾವುದೇ ರೀತಿ ಲೈನಿಂಗ್ನ ಹಾಕ್ತಿಲ್ಲ, ಅದಕ್ಕಾಗಿ ಪ್ಲಸ್ ಎರಡು ಇಂಚನ್ನ ಆ್ಯಡ್ ಮಾಡಿ ಹದಿನೈದುವರೆ ಇಂಚಿಗೆ ಹೀಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಈ ಮಾರ್ಕ್ ಮಾಡ್ಕೊಂಡಿರುವಂಥದ್ದನ್ನು ನಾವು ಸ್ಕೇಲ್ ಸಹಾಯದಿಂದ ಹೀಗೆ ಒಂದು ಲೈನ್ನ ಹಾಕ್ಕೋಬೇಕು. ಆ ಬ್ಯಾಕಿಗೂ ಎರಡು ಇಂಚನ್ನ ಆಡಬೇಕು ಆ್ಯಡ್ ಮಾಡಬೇಕು ಮತ್ತು ಫ್ರಂಟ್ಗೂ ಸಹ ಎರಡು ಇಂಚನ್ನೇ ಆ್ಯಡ್ ಮಾಡ್ತಾ ಹೋಗಬೇಕು. ಫ್ರಂಟಿಗೂ ಸಹ ನಾನು ಐದು ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಕಡೆ ಮಾಡಿದ ಪಾರ್ಟು ಕೂಡ ಹದಿನೈದುವರೆಗೆ ಮಾಡಿದೆ, ಇಲ್ಲಿಯೂ ಸಹ ಹದಿನೈದುವರೆಗೆ ಒಂದು ಮಾರ್ಕ್ನ ಮಾಡಿ ಇದನ್ನು ಸಹ ಒಂದು ಸ್ಕೇಲ್ ಸಹಾಯದಿಂದ ಒಂದು ಲೈನ್ನ ಹಾಕ್ಕೋತಾ ಇದ್ದೀನಿ. ನೋಡಿ, ಇದು ಬಂದು ಬ್ಯಾಕ್ ಪಾರ್ಟ್, ಇದು ಬಂದು ಫ್ರಂಟ್ ಪಾರ್ಟು. ಈಗ ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಮತ್ತು ಬ್ಲೌಸ್ನ ಹೇಗೆ ಫೋಲ್ಡ್ ಮಾಡಿದ್ದೀನಿ ಅಲ್ಲಿಗೇ ಇದನ್ನು ಕಟ್ ಮಾಡಿ ತೆಗಿಬೇಕು. ಈ ರೀತಿಯಾಗಿ ನೀವು ಏನು ಮಾರ್ಕ್ ಮಾಡಿದ್ದೀರಾ ಮತ್ತು ಎಲ್ಲಿಗೆ ಬ್ಲೌಸ್ ಪೀಸ್ನ ಫೋಲ್ಡ್ ಮಾಡಿದ್ದೀರಾ ಅಲ್ಲಿಗೆ ನಿಧಾನವಾಗಿ ಹೀಗೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡಾದಮೇಲೆ ಎಕ್ಸ್ಟ್ರಾ ಎಲ್ಲ ಸೈಡ್ಗೆ ಇಟ್ಕೊಳ್ಳಿ. ಮತ್ತು ನಾನಿಲ್ಲಿ ಸೆಂಟ್ರಿಗೆ ಒಂದು ಲೈನ್ ಹಾಕಿದ್ದೆ ನೋಡಿ, ಅಲ್ಲಿಗೆ ಈ ರೀತಿಯಾಗಿ ಫೋಲ್ಡನ್ನು ಮಾಡಬೇಕು. ಬ್ಯಾಕು ಬ್ಯಾಕ್ ಪಾರ್ಟ್ ಹೋಗಬೇಕು, ಫ್ರಂಟು ಫ್ರಂಟ್ ಪಾರ್ಟ್ ಬರಬೇಕು. ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ನಾವು ನಾನು ಝೂಮ್ ಹಾಕಿ ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ನಾವು ಮೆಜರ್ಮೆಂಟ್ ಬ್ಲೌಸ್ನ ತಗೋಬೇಕು. ಆ ಮೆಜರ್ಮೆಂಟ್ ಬ್ಲೌಸ್ನ ಕ್ರಾಸ್ ಬೆಲ್ಟು ಏನಿದೆ ಅದನ್ನು ಮೆಜರ್ ಮಾಡಬೇಕು. ಅದು ಮೂರು ಇಂಚಿದೆ, ಅದಕ್ಕೆ ಪ್ಲಸ್ ಆ ಅರ್ಧ ಇಂಚನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅಂದರೆ ಮೂರುವರೆ ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಈ ಸೈಡ್ ಬಂದು ನಾನು ಮೈನಸ್ ಒಂದು ಅಂದರೆ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ನ ಮಾಡಿ ಇಲ್ಲಿ ಒಂದು ಕರ್ವ್ ಶೇಪ್ನ ಕೊಡ್ತೀನಿ. ಕ್ರಾಸ್ ಬೆಲ್ಟ್ಗೆ ಒಂದು ಶೇಪ್ನ ಕೊಡಬೇಕಾಗುತ್ತೆ. ಈ ರೀತಿಯಾಗಿ ಒಂದು ಶೇಪ್ನ ಕೊಟ್ಟು ನೆಕ್ಸ್ಟ್ ನಾನು ಶೋಲ್ಡರ್ನ ಇದರಲ್ಲಿ ತಗೋತಿಲ್ಲ, ಅಂದರೆ ಮೆಜರ್ಮೆಂಟ್ ಬ್ಲೌಸ್ ಇದು ನಾರ್ಮಲ್ ಬ್ಲೌಸ್, ಇದರಲ್ಲಿ ನಾನು ಶೋಲ್ಡರ್ನ ತಗೋತಿಲ್ಲ. ಇದು ಕಾಲರ್ ನೆಕ್ ಬ್ಲೌಸ್ ಆಗಿರೋದ್ರಿಂದ ಶೋಲ್ಡರ್ ಬಂದು ಏಳು ಇಂಚು ಶೋಲ್ಡರು, ಆರ್ಮೋಲು ಕೂಡ ಏಳು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಹೀಗೆ ಮಾರ್ಕ್ ಮಾಡಿಕೊಂಡು ನಾವು ಇದನ್ನು ಹೀಗೆ ಒಂದು ಲೈನ್ ಹಾಕೋಬೇಕು. ಈ ಸೈಡ್ ನಮಗೆ ಎಷ್ಟಾದರೂ ಉಳಿದಿರಲಿ, ಅಲ್ಲೂ ಸಹ ಲೈನ್ನ ಸ್ಟ್ರೈಟಾಗಿ ಒಂದು ಲೈನ್ನ ಹಾಕೋಬೇಕು. ನೆಕ್ಸ್ಟ್ ಮುಕ್ಕಾಲು ಮತ್ತು ಒಂದೂವರೆ ಇಂಚಿಗೆ, ಅಂದರೆ ಒಂದೂವರೆ ಇಂಚಿಗೆ ಹೀಗೆ ಕ್ರಾ ಕಾರ್ನರಲ್ಲಿ ಇಟ್ಕೊಂಡು ಮುಕ್ಕಾಲು ಒಂದೂವರೆಗೆ ಎರಡು ಮಾರ್ಕ್ನ ಮಾಡಿ ಅದನ್ನು ಹಾರ್ಮೋಲ್ ಶೇಪ್ನ ಹೀಗೆ ಕೊಡ್ತಾ ಹೋಗಿ. ಹೀಗೆ ಕೊಟ್ಟಾದಮೇಲೆ ನೆಕ್ಸ್ಟ್ ನಾವು ನೆಕ್ ವಿಡ್ತು ನೆಕ್ ವಿಡ್ತ್ನ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ನೆಕ್ ವಿಡ್ತ್ ಬಂದು ಎರಡೂವರೆ, ಉಳಿದಿದ್ದು ಭುಜಪಟ್ಟಿ ನಮಗೆ ನಾಲ್ಕೂವರೆ ಇಂಚು ಭುಜಪಟ್ಟಿ ಉಳಿಯುತ್ತೆ. ಫ್ರಂಟ್ ಡೀಪ್ ಬಂದು ನಾವು ಇದೇನು ಅಳತೆ ಬ್ಲೌಸ್ ಏನು ಕೊಟ್ಟಿದ್ದಾರೆ ನೋಡಿ, ನಾರ್ಮಲ್ ಬ್ಲೌಸ್, ಅದರಲ್ಲಿ ಏನಿದೆ ಅಷ್ಟನ್ನೇ ಫ್ರಂಟ್ ಡೀಪ್ನ ತಗೋತಾ ಇದ್ದೀನಿ. ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಿದೆ, ಸೆವೆನ್ ಇಂಚನ್ನೇ ಸಹ ನಾನು ಫ್ರಂಟ್ ಡೀಪ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈಗ ಏನು ಮಾರ್ಕ್ ಮಾಡಿದ್ದೀವಿ ಅದನ್ನು ನಾವೊಂದು ಬಾಕ್ಸ್ ಆಗಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ನೋಡಿ ಒಂದು ಬಾಕ್ಸ್ ಆಗಿದೆ. ನಾನೀಗ ಇಲ್ಲೇನು ಮಾಡ್ತಿದ್ದೀನಪ್ಪ ಅಂದರೆ ಈ ಬಾಕ್ಸ್ ಒಳಗಡೆನೆ ನಾವು ಡೀಪ್ನ ಕೊಟ್ಟರೆ ಅದು ತುಂಬ ಚಿಕ್ಕದಾಗುತ್ತೆ. ಹಾಗಂತ ಹೇಳಿ ನಾವು ಇಲ್ಲಿ ಒಂದು ಲೈನ್ ಬಂದಿದೆಯಲ್ಲ, ಅಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಮುಂದೆ ಒಂದು ಲೈನ್ನ ಕಂಟಿನ್ಯೂ ಮಾಡಿ ಒಂದು ಸ್ಕೇಲಿಂದ ಹೀಗೆ ಕ್ರಾಸಾಗಿ ನಾವು ಶೋಲ್ಡರ್ ಹತ್ರ ಏನು ಎರಡೂವರೆ ಇದೆ ಅಲ್ಲಿಗೇನೆ ಮತ್ತು ಇಲ್ಲಿ ಕ್ರಾಸಾಗಿ ಒಂದು ಲೈನ್ನ ಹಾಕಿಬಿಟ್ಟು ಇದನ್ನು ಈ ರೀತಿಯಾಗಿ ಒಂದು ನೆಕ್ ಡೀಪ್ನ ಮಾರ್ಕ್ ಮಾಡಬೇಕು. ಅಂದರೆ ಫ್ರಂಟ್ ನೆಕ್ ಒಂದು ರೌಂಡ್ ನೆಕ್ಕಿಗೆ ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿಯಾಗಿ ಮಾರ್ಕ್ ಮಾಡಾದಮೇಲೆ ಈಗ ಫ್ರಂಟ್ ಪಾರ್ಟ್ ಎಲ್ಲ ಮಾರ್ಕಿಂಗ್ ಆಗಿದೆ. ನೆಕ್ಸ್ಟ್ ಇದನ್ನು ಕಟ್ ಮಾಡ್ತಾ ಹೋಗ್ತೀನಿ. ಫಸ್ಟಿಗೆ ಒಂದು ಲೇಯರ್ ಮೇಲ್ಗಡೆನ ಕ್ರಾಸ್ ಬೆಲ್ಟ್ನ ಹೀಗೆ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಕಟ್ ಮಾಡಿ ತೆಗೆದು ನೋಡಿ ನಾವು ಮೇಲ್ಗಡೆ ಫ್ರಂಟ್ ಪಾರ್ಟ್ ಮಾತ್ರ ಕಟ್ ಮಾಡಿದ್ದೀನಿ. ನೆಕ್ಸ್ಟ್ ಹಾರ್ಮೋಲಿಗೆ ನಾವೀಗ ಏನು ಮಾರ್ಕ್ ಮಾಡಿದ್ದೀವಿ ಫಸ್ಟ್ ಮಾರ್ಕಿಗೆ ಎಲ್ಲವನ್ನು ಸಹ ಹೀಗೆ ಕಟ್ ಮಾಡಬೇಕು. ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ನೆಕ್ಸ್ಟ್ ಮೇಲ್ಗಡೆ ನೋಡಿ ಟೂ ಲೇಯರ್ಗೆ ಮೇಲ್ ಪಾರ್ಟು ಅಂದರೆ ಫ್ರಂಟ್ ಪಾರ್ಟ್ನ ಇಟ್ಕೊಂಡು ಕೈಲಿ ಇನ್ನೂ ಒಂದು ಲೇಯರ್ನ ಹೀಗೆ ಕಟ್ ಮಾಡಬೇಕು. ಈ ರೀತಿಯಾಗಿ ಕಟ್ ಮಾಡಿ ತೆಗಿಬೇಕು. ನೆಕ್ಸ್ಟು ಡೀಪು ಡೀಪು ಸಹ ನಾವು ಏನು ಮಾರ್ಕ್ ಮಾಡಿದ್ದೀವಿ ಅದನ್ನೇ ಒಂದೇ ಲೇಯರ್ನ ಇಟ್ಕೊಂಡು ಡೀಪ್ನು ಸಹ ಕಟ್ ಮಾಡಿ ತೆಗಿಬೇಕು.
ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಟ್ ಆದಮೇಲೆ ಫ್ರಂಟು ಮತ್ತು ಬ್ಯಾಕು ಎರಡನ್ನೂ ಸಹ ಸಪ್ರೇಟ್ ಮಾಡ್ತಾಯಿದ್ದೀನಿ. ಹೀಗೆ ನೋಡಿ, ಹೀಗೆ ಕಟ್ ಮಾಡಿ ಫ್ರಂಟು ಮತ್ತು ಬ್ಯಾಕ್ ಎರಡನ್ನೂ ಸಹ ನಾನು ತೆಗಿತಾ ಇದ್ದೀನಿ. ಇದು ಸಿಂಗಲ್ ಬ್ಲೌಸ್ಗೆ ಈ ಥರ. ನಿಮಗೆ ಲೈನಿಂಗ್ ಬ್ಲೌಸಲ್ಲಿ ನಾನು ಬೇರೆ ರೀತಿ ತೋರಿಸ್ಕೊಡ್ತೀನಿ, ಕಾಲರ್ ನೆಕ್ ಬ್ಲೌಸ್ನ ಹೇಗೆ ಕಟ್ ಮಾಡೋದು, ಸ್ಟಿಚ್ ಮಾಡೋದನ್ನು ಅಂತ ಹೇಳಿ. ಸಿಂಗಲ್ ಬ್ಲೌಸ್ ನೀವು ಫಸ್ಟ್ ಬಿಗಿನರ್ಸ್ಗಳಾಗಿದ್ದರೆ ಈ ರೀತಿಯಾಗಿ ಕಟ್ ಮಾಡಿ ಸ್ಟಿಚ್ ಮಾಡಿ. ನೋಡಿ, ಈಗ ಬ್ಯಾಕ್ ಪಾರ್ಟ್ಗೆ ನಾನು ಸೊಂಟದ ಹತ್ರ ಮಡಿಸಿ ಅಂದರೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ಒಂದೂವರೆ ಇಂಚನ್ನ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಬಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ನ ಮಾಡಿ ಇಲ್ಲಿ ಒಂದು ಕರ್ವ್ ಶೇಪ್ನ ಕೊಡ್ತಾ ಇದ್ದೀನಿ. ಸ್ಮಾಲಾಗಿ ಚಿಕ್ಕದಾಗಿ ಒಂದು ಕರ್ವ್ ಶೇಪ್ನ ಕೊಟ್ಟು ಅದನ್ನು ಸಹ ಕಟ್ ಮಾಡಿ ತೆಗಿಬೇಕು. ಇದು ಬ್ಯಾಕ್ ಪಾರ್ಟ್ ಆಗಿರುತ್ತೆ. ನಾನು ಯಾವುದೇ ರೀತಿ ಡೀಪ್ನ ಇಡ್ತಿಲ್ಲ, ಫುಲ್ ಕವರಿಂಗಾಗಿ ಒಂದು ಈ ಬ್ಲೌಸ್ನ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಫ್ರಂಟು ಮತ್ತು ಬ್ಯಾಕು ಕಟ್ಟಾಗಿದೆ. ನೆಕ್ಸ್ಟು ನಾನು ನಿಮಗೆ ಸ್ಲೀವ್ಸ್ ಕಟ್ಟಿಂಗ್ನ ತೋರಿಸ್ಕೊಡ್ತೀನಿ. ಈ ಕ್ರಾಸ್ ಬೆಲ್ಟ್ ಏನಿದೆ ಅದನ್ನು ಸಹ ಎರಡು ಮಾಡಿಟ್ಕೊಳ್ಳಿ. ಒಂದು ಸಿಂಗಲ್ ಬಂದಿತ್ತಲ್ವ, ಅದಕ್ಕೆ ಇನ್ನೂ ಒಂದು ಸೇರಿಸಿ ಎರಡು ಕ್ರಾಸ್ ಬೆಲ್ಟ್ಗಳನ್ನ ಕಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ಉಳಿದಂಥ ಪೀಸ್ನ ತಗೊಂಡು ಅದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿ, ಮತ್ತು ಒಂದು ಫೋಲ್ಡ್ ಆಯಿತು, ಇನ್ನೂ ಒಂದು ಫೋಲ್ಡು ಸಹ ಮಾಡ್ತಾಯಿದ್ದೀನಿ. ಹೀಗೆ ಫೋಲ್ಡ್ ಮಾಡಿಕೊಂಡು ಮೊದಲಿಗೆ ನಾನು ಇದನ್ನು ಸ್ಲೀವ್ಸ್ ಹತ್ರ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಒಂದೂವರೆ ಇಂಚಿಗೆ ಹೀಗೆ ಮಾರ್ಕ್ನ ಮಾಡಿಕೊಂಡು ಇದನ್ನು ಸಹ ಒಂದು ಸ್ಕೇಲ್ ಸಹಾಯದಿಂದ ಒಂದು ಲೈನ್ನ ಹಾಕೋಬೇಕಾಗುತ್ತೆ. ಈ ರೀತಿಯಾಗಿ ಒಂದು ಲೈನ್ನ ಹಾಕ್ಕೊಳ್ಳಿ. ನೆಕ್ಸ್ಟ್ ನಾನು ಏನು ಮೆಜರ್ಮೆಂಟ್ ಕೊಟ್ಟಿದ್ರಲ್ಲ ಅದೇ ಬ್ಲೌಸ್ನ ಹೀಗೆ ಇಟ್ಟು ಸಹ ಒಂದು ಮಾರ್ಕ್ನ ಮಾಡಿ ತೋರಿಸ್ತೀನಿ. ಹಾಗೆಯೇ ನಿಮಗೆ ಇದು ತುಂಬ ಈಸಿ ಇರುತ್ತೆ ಬಿಗಿನರ್ಸ್ಗಳಿಗಂತೂ. ಇದನ್ನು ಹೀಗೆ ನೀಟಾಗಿ ಇಟ್ಕೊಂಡು ಹೀಗೆ ನೆಕ್ಸ್ಟ್ ನಾವು ಇಲ್ಲಿ ಏನು ಜಾಯಿಂಟ್ ಇದೆ ಹಾರ್ಮೋಲ್ ಮತ್ತು ಬಾಡಿ, ಅಲ್ಲಿ ಹಾಫ್ ಇಂಚು ಬಾಡಿ ಸೈಡಿಗೆ ಮಾರ್ಕ್ ಮಾಡಿ ಒಂದು ಲೈನ್ನ ಹಾಕ್ಕೋಬೇಕು. ಇಲ್ಲೂ ಸಹ ಏನು ಇಲ್ಲಿ ಸ್ಟಿಚಿಂಗ್ ಇದೆ ಅದರಿಂದ ಮೇಲೆ ಹಾಫ್ ಇಂಚಿಗೆ ಒಂದು ಮಾರ್ಕ್ನ ಮಾಡಿ ಒಂದು ಸ್ಲೀವ್ಸ್ ಶೇಪ್ನ ನಾವು ಕೊಡ್ತಾ ಹೋಗಬೇಕು. ಈ ರೀತಿಯಾಗಿ ಒಂದು ಶೇಪ್ ಕೊಟ್ಟಾಗಿದೆ. ಮತ್ತು ಇನ್ನೂ ಒಂದು ಶೇಪು ನೋಡಿ ಇಲ್ಲಿಂದನೇ ಸ್ಟಾರ್ಟ್ ಮಾಡಿ ಹೀಗೆ ಒಂದು ಹಾಫ್ ಇಂಚು ಡೌನ್ ಮಾಡಿ ಇನ್ನು ಒಂದು ಶೇಪ್ನ ಕೊಡಬೇಕು. ಇದು ಬ್ಲೌಸ್ನ ಹಿಟ್ಟು ಮಾಡುವಂಥ ಮಾರ್ಕು. ಇಲ್ಲಪ್ಪ ನಮಗೆ ಟೇಪಲ್ಲೇ ತೋರಿಸಿ ಅಂತ ನೀವು ಹೇಳೋದಾದರೆ ಫಸ್ಟಿಗೆ ಹೀಗೆ ಬ್ಲೌಸ್ನ ಇಟ್ಕೊಂಡು ಸ್ಲೀವ್ಸ್ ಎಷ್ಟು ಲೆಂತ್ ಇದೆ ಅಂತ ನೋಡ್ಕೊಳ್ಳಿ. ಸ್ಲೀವ್ಸ್ ಲೆಂತ್ ಬಂದು ನಾಲ್ಕೂವರೆ ಇಂಚಿದೆ. ಇಲ್ಲಿ ಫೋಲ್ಡಿಂಗಾಗಿ ಫಸ್ಟು ಒಂದೂವರೆ ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಆ ನಾಲ್ಕೂವರೆಗೆ ಹಾಫ್ ಇಂಚನ್ನ ಆ್ಯಡ್ ಮಾಡಿ ಐದು ಇಂಚಿಗೆ ಒಂದು ಮಾರ್ಕ್ನ ಮಾಡಿ. ಮತ್ತು ಸ್ಲೀವ್ಸು ಸುತ್ತಳತೆನ ನೋಡ್ಕೋಬೇಕಾಗುತ್ತೆ ನೀವು. ಸುತ್ತಳತೆ ಬಂದು ಐದೂವರೆ ಇಂಚಿದೆ. ಆ ಐದೂವರೆ ಇಂಚಿಗೆ ಒಂದು ಒಂದನ್ನು ಮಾರ್ಕ್ ಮಾಡ್ಕೊಳ್ಳಿ ಫಸ್ಟ್ ಒಂದು.
ನೆಕ್ಸ್ಟು ಅದ್ರಿಗೆ ಎರಡು ಅಥವಾ ಎರಡೂವರೆ ಇಂಚಿನ ಎಕ್ಸ್ಟ್ರಾ ಬಟ್ಟೆಗಾಗಿ ಹೀಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಐದೂವರೆ ಏನಿದೆ ಅದು ಫಿಟ್ಟಿಂಗು. ಹೀಗೆ ಎರಡರ ಮಧ್ಯದಲ್ಲಿ ಎರಡೂವರೆ ಇಂಚಿನ ಸ್ಲೀವ್ಸ್ ಡೌನ್ ಮಾಡಿದ್ದೀನಿ. ಎರಡೂವರೆ ಇಂಚಿಗೆ ಹೀಗೆ ಡೌನ್ ಮಾಡಿ ಒಂದು ಮಾರ್ಕ್ನ ಹಾಕೋಬೇಕಾಗುತ್ತೆ. ಈ ರೀತಿಯಾಗಿ ನೀವು ಟೇಪ್ ಸಹಾಯದಿಂದ ಮಾರ್ಕ್ ಮಾಡ್ಕೋಬೋದು ಸ್ಲೀವ್ಸ್ನ. ನೋಡಿ, ಎರಡು ಟೈಪು ಸಹ ಇಲ್ಲೇ ತೋರಿಸಿದ್ದೀನಿ. ಒಂದು ಸ್ಲೀವ್ಸ್ನ ಅಲ್ಲೇ ಇಟ್ಟು ಮಾರ್ಕ್ ಮಾಡೋದು, ಇನ್ನೊಂದು ಟೇಪ್ ಸಹಾಯದಿಂದ ಮಾಡೋದು. ಈಗ ಇದನ್ನು ಕಟ್ ಮಾಡ್ತಾ ಹೋಗಬೇಕು. ನಾವೀಗ ಏನು ಮಾರ್ಕ್ ಮಾಡಿದ್ದೀವಿ ಅಲ್ಲಿಗೇ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾಲ್ಕು ಲೇಯರ್ನು ಸಹ ಒಂದು ಫಸ್ಟ್ ಮಾರ್ಕ್ ಏನಿದೆ ಅಲ್ಲಿಗೆ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಕಟ್ ಮಾಡಿಕೊಂಡು ಮಿಡ್ಡಲ್ ಅಂತ ಗೊತ್ತಾಗೋಕ್ಕೋಸ್ಕರ ಸ್ವಲ್ಪ ಕಟ್ ಮಾಡಿ ಮಧ್ಯದಲ್ಲಿ ಮತ್ತು ಹೀಗೆ ಓಪನ್ ಮಾಡಿಕೊಂಡು ಇದನ್ನು ನೀಟಾಗಿ ಇಟ್ಕೊಳ್ಳಿ. ನೀವು ಹೀಗೆ ಓಪನ್ ಮಾಡಿ ನೀಟಾಗಿ ಇಟ್ಕೊಂಡ್ಮೇಲೆ ಏನು ಮಾರ್ಕ್ ಮಾಡಿದ್ದೀವಿ ನೋಡು ಸ್ಲೀವ್ಸು ಶೇಪ್ಗೆ, ಅದನ್ನು ಸಹ ಕಟ್ ಮಾಡಿ ಹೀಗೆ ತೆಗಿಬೇಕು. ಈ ರೀತಿಯಾಗಿ ಕಟ್ಟಾದಮೇಲೆ ಇದು ಫ್ರಂಟ್ ಬ್ಯಾಕು ಗೊತ್ತಾಗಲಿ ಅಂತ ಹೇಳಿ ಅಲ್ಲೂ ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಸಿಂಗಲ್ದು ಸಿಂಗಲಲ್ಲಿ ಒಂದು ಕಾಲರ್ ಬ್ಲೌಸ್ನ ಕಟ್ ಮಾಡಿ ತೋರಿಸಿದ್ದೀನಿ. ಇದನ್ನು ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಯಾರೆಲ್ಲ ಇದೇ ಫಸ್ಟ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ಬೇಸಿಕ್ಕಿಂದನೂ ಸಹ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ವಿಸಿಟ್ ಮಾಡಿ. Thank you.